ನಂಗೂ ಗಂಡು ಸರ್ ಎರಡು, ಇವನಿಗೂ ಎರಡು ಗಂಡು ಮಕ್ಳು, ಅವನಿಗೆ ಒಬ್ಬನಿಗೆ ಎರಡು ಹೆಣ್ಮಕ್ಳು. ಏನೋ ಒಂದು ಆಸೆ ಎಲ್ಲ ಕಟ್ಕೊಂಡಿದ್ದೆ ಸರ್. ಇಲ್ಲ ಸರ್, ಯಾವ ಕಾರಣಕ್ಕೂ ಅವಳು ಹಂಗೆ ಹೆಂಗೆ ಹಿಂಗೆ ಮಾಡ್ಕೊಳ್ಳುವಂತ ಅವಳು ಹೆಣ್ಣೇ ಅಲ್ಲ. ದಯವಿಟ್ಟು ಒಂದು ತನಿಖೆ ಆಗಲಿ ಸರ್, ನನ್ನ ಮಗು ಏನಾಗಿದೆ ಅಂತ ಒಂದು ತನಿಖೆ ಆಗಲಿ ಅಷ್ಟೇ ಸರ್. ಹಣ ತಗೊಂಡು ಏನೂ ಮಾಡೋಕ್ಕಾಗೋದಿಲ್ಲ ಸರ್. ನನ್ನ ಮಗ ಇನ್ನು ಒಂದು ಮಗು ಇರೋದಲ್ವ ಸರ್, ಒಂದು ಮಗು ಹೆಂಗೂ ಒಂದು ಮಗು ಇರೋದಲ್ಲ, ಅವ ಭಿಕ್ಷೆ ಬೇಡಿ ಸಾಕು ಸರ್. ಯಾವ ತಂದೆ ತಾಯಿಯು ನನ್ನ ಮಗ ನನ್ನ ಸೊಸೆ ಹೊತ್ತು ಇದು ಮಾಡ್ತಾರಲ್ವ, ಈ ಪರಿಸ್ಥಿತಿ ಯಾವ ತಂದೆ ತಾಯಿಗೂ ಬರಬಾರ್ದು ಸರ್, ಯಾವ ಕುಟುಂಬಕ್ಕೂ ಬರಬಾರ್ದು. ಇಷ್ಟ ಅನ್ನ ತಿನ್ನಲ್ಲ ಸರ್ ಅವನು, ಇಷ್ಟ ಅನ್ನ ತಿನ್ನಲ್ಲ. ನಾನು ಅವನ ಕೈ ಹಿಡಿದು ಕರ್ಕೊಂಡು ಬಂದು ಊಟ ಮಾಡಿ ಸಂದೇಶ, ಊಟ ಮಾಡು, ನಿಂಗೆ ಒಂದೇ ಮಗು ಅಂತ ತಿಳ್ಕ ಊಟ ಮಾಡಲ್ಲ ಅವನು ಸರ್, ಊಟನೇ ಮಾಡಲ್ಲ. ಕಣ್ ಕಟ್ಕೊಂಡು ಅಲ್ಲೆಲ್ಲ ಹೋಗಿ ಕಟ್ಟಿ ಬೊಬ್ಬೆ ಹೊಡಿತಾನೆ ಸರ್, ಅದೇ ಒತ್ತಿ ಹಿಡ್ಕೊಂಡು ಬೊಬ್ಬೆ ಹೊಡಿತಾನೆ. ಬಂದಿದೆ ಅಲ್ವಾ, ಅಂತ ಮಗಳನ್ನ ಕೊಂದ್ರಲ್ವ ಸರ್, ಅಂತ ಮಗಳನ್ನ ಕೊಂದ್ರಲ್ವ. ದಯವಿಟ್ಟು ಯಾವ ಯಾವ ಮಕ್ಕಳಿಗೂ ಯಾವ ತಾಯಿ ತಂದೆಗೂ ಈ ಪರಿಸ್ಥಿತಿ ಬರಬಾರ್ದು. ಯಾವ ಮಕ್ಕಳನ್ನೂ ಆ ಥರ ಕೊಲೆ ಮಾಡಬಾರ್ದು ಸರ್, ಕೊಲೆ ಮಾಡಬಾರ್ದು.
ಜೂನ್ 3ಕ್ಕೆ ಹಾಸ್ಟೆಲ್ಗೆ ಹೋದ್ಲು, 2ನೇ ತಾರೀಕು ಮನೆಗೆ ಬಂದಿದ್ಲು. ಹಾಸ್ಟೆಲ್ಗೆ ಹೋಗೋ ಮುಂಚೆ ಕೋಳಿ ಸಾರು ತಿಂದು ಹೋಗಿದ್ಲು. ಹಾಸ್ಟೆಲ್ಗೆ ಹೋಗುವಾಗ ದೊಡ್ಡ ಅಂತ ಕಾಲಿಗೆ ಬಿದ್ದು ಹೋಗಿದ್ಲು. ನನ್ನ ದೊಡ್ಡ ಅಂತ ಕರಿತಾ ಇದ್ಲು. ಅವಳು ಯಾವುದೋ ಕಾರಣಕ್ಕೆ ನೇಣು ಹಾಕೋ ಹುಡುಗಿ ಅಲ್ವೇ ಅಲ್ಲ. ನಮ್ಗೆ ದುಡ್ಡು ಬೇಡ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಬೇಕು ಅಷ್ಟೇ. PUBLIC IMPACT ಮೂಲಕ ಆಗ್ರಹ ಮಾಡಿದ ಶಮಿತಾ ಅಜ್ಜಿ. ಆಕೆ ಜೂನ್ 3ಕ್ಕೆ ಹಾಸ್ಟೆಲ್ಗೆ ಹೋದ್ಲು. ಹೋಗೋ ಮುಂಚಿನ ದಿನ ಅಂದ್ರೆ ಜೂನ್ 2ನೇ ತಾರೀಕಿಗೆ ಮನೆಗೆ ಬಂದಿದ್ಲು. ಹಾಸ್ಟೆಲ್ಗೆ ಹೋಗೋ ಮುಂಚೆ ಕೋಳಿ ಸಾರು ತಿಂದು ಹೋಗಿದ್ಲು. ಹಾಸ್ಟೆಲ್ಗೆ ಹೋಗುವಾಗ ನನ್ನ ಕಾಲಿಗೆ ಬಿದ್ದು ಆಶೀರ್ವಾದವನ್ನ ಪಡ್ಕೊಂಡು ಹೋಗಿದ್ಲು. ನನ್ನನ್ನು ಆಕೆ ಪ್ರೀತಿಯಿಂದ ದೊಡ್ಡ ಅಂತ ಕರಿತಾ ಇದ್ಲು. ಎಲ್ಲವನ್ನ ನೆನ್ಪು ಮಾಡ್ಕೊಂಡ್ರೆ ನನ್ಗೆ ತಡ್ಕೊಳ್ಳೋದಕ್ಕಾಗ್ತಾ ಇಲ್ಲ ಅಂತ ಕಣ್ಣೀರ್ ಹಾಕ್ತಾ ಇದ್ದಾರೆ. ಅವಳು ನೇಣು ಹಾಕಿಕೊಳ್ಳುವಂತ ಹುಡುಗಿ ಅಲ್ವೇ ಅಲ್ಲ, ಏನೋ ಆಗಿದೆ, ನಮಗೆ ಅವರ ದುಡ್ಡು ಬೇಡ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಬೇಕು ಅಂತ PUBLIC IMPACT ಮೂಲಕ ಶಮಿತಾ ಅಜ್ಜಿ ಆಗ್ರಹಿಸಿದ್ದಾರೆ.
ಲಾಸ್ಟ್ 3ನೇ ತಾರೀಕು ಹೋಗುದಾದ್ರೆ 2ನೇ ತಾರೀಕು ಬಂದಿದ್ದ. 2ನೇ ತಾರೀಕು ಬಂದಿದ್ರು ಸಹ ಇಲ್ಲಿಗೆ ಬಂದು ಹೋಗ್ತೀವಂತ ಹೇಳಿ ಒಂದಿನ ರಾತ್ರಿ ಉಳಿದು ಊಟ ಮಾಡಿ ತಿಂಡಿ ತಿಂದು, ಆದರೂ ಅಲ್ಲೆಲ್ಲ ಖಾರ ಅಂತ ಕೋಳಿ ತಿನ್ನಲ್ಲ ಅಂತ ಇಲ್ಲಿ ಮಾಡಿ ಹಾಕಿ ಇನ್ನೂ ಒಂಚೂರು ಮನೆಗೆ ತಗೊಂಡೋಗಿ ಮಗ ಅಂದೆ ಸರ್ ನಾನು. ಬೇಡ ದಡ್ಡ ಸಾಕು ನನಗೆ ಅಂತ ಖಾಲಿ ನಮಸ್ಕಾರ ಮಾಡಿ. ಹೌದು, ದೊಡ್ಡ ಅಂತಾರೆ, ಇವ್ರನ್ನ ತಾತ ಅಂತಾರೆ.
ಬೇಡ ಸಾಕು ತಡ್ಡ ಹೋಗಿ ಬರ್ತೀನಂತ. ಆದರೂ ನಾವು ಬಂದವಾಗೆಲ್ಲ ಏನೋ ಹೆಣ್ಮಕ್ಳಲ್ವಾ, ನನಗೂ ಗಂಡು ಸರ್ ಎರಡು, ಇವನಿಗೂ ಎರಡು ಗಂಡು ಮಕ್ಳು, ಅವನಿಗೆ ಒಬ್ಬನಿಗೆ ಎರಡು ಹೆಣ್ಮಕ್ಳು, ಏನೋ ಒಂದು ಆಸೆ ಎಲ್ಲ ಕಟ್ಕೊಂಡಿದ್ದೆ ಸರ್ ನಾನು, ಏನೋ ಆಸೆ ಮಾಡ್ಕೊಂಡಿದ್ದೆ ಹೆಣ್ಮಕ್ಳಲ್ವ ಅಂತ. ಹೋದ ಮಗ ಚೆನ್ನಾಗಿ ಓದು, ಏನು ಬೇಡ.
ಆ ರೀತಿ ಮಾಡ್ಕೊಂಡಿರಲ್ಲ ಅಂತ.
ಇಲ್ಲ ಸರ್, ಯಾವ ಕಾರಣಕ್ಕೂ ಅವಳು ಹಂಗೆ ಹೆಂಗೆ ಹಿಂಗೆ ಮಾಡ್ಕೊಳ್ಳು ಅಂತ ಅವಳು ಹೆಣ್ಣೇ ಅಲ್ಲ, ಹೆಣ್ಣೇ ಅಲ್ಲ ಸರ್. ನೀವು ಹುಕ್ಕಳಿಕೆಗೆ ಹೋಗಿ ಅವಳ ಬಗ್ಗೆ ಕೇಳಿದರೆ ಪ್ರತಿ ಒಬ್ಬರು ಇವತ್ತು ಕಣ್ಣೀರೇ ಹಾಕ್ತಾರೆ ಹೊರತು ಅವಳು ಹಾಗಿದ್ದವಳು ಅಂತ ಯಾರೂ ಅನ್ನಲ್ಲ ಸರ್, ಯಾರೂ ಅನ್ನಲ್ಲ. ದಯವಿಟ್ಟು ಒಂದು ತನಿಖೆ ಆಗಲಿ ಸರ್, ನನ್ನ ಮಗು ಏನಾಗಿದೆ ಅಂತ ಒಂದು ತನಿಖೆ ಆಗಲಿ, ಅಷ್ಟೇ ಸಾಕು. ಹಣ ತಗೊಂಡು ಏನೂ ಮಾಡೋಕ್ಕಾಗೋದಿಲ್ಲ ಸರ್. ನನ್ನ ಮಗ ಇನ್ನು ಒಂದು ಮಗು ಇರೋದಲ್ವ ಸರ್, ಒಂದು ಮಗು ಹೆಂಗೂ ಅವ್ರು ಕೊಂದರು, ಒಂದು ಮಗು ಇರೋದಲ್ಲ, ಅವ ಭಿಕ್ಷೆ ಬೇಡಿ ಸಾಕಲಿ ಸರ್, ಅಷ್ಟೇ ಸಾಕು. ಭಿಕ್ಷೆ ಬೇಡಿ ಸಾಕಲಿ, ಸಾಕೋಕ್ಕಾಗ್ತಿದ್ರೆ ಅವನು ಭಿಕ್ಷೆ ಬೇಡಿ ಸಾಕಲಿ ಸರ್. ಈ
ಯಾರು ಈ ದುಡ್ಡು ಬೇಡ, ಯಾರು ಅದನ್ನು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಬೇಕು ಅನ್ನೋದು.
ಶಿಕ್ಷೆ ಆಗ್ಬೇಕು ಸರ್, ಶಿಕ್ಷೆ ಆಗಬೇಕು. ಇನ್ನು ಯಾವ ತಂದೆ ತಾಯಿಯು ನನ್ನ ಮಗ ನನ್ನ ಸೊಸೆ ಹೊತ್ತು ಇದು ಮಾಡ್ತಾರಲ್ವ, ಈ ಪರಿಸ್ಥಿತಿ ಯಾವ ತಂದೆ ತಾಯಿಗೂ ಬರಬಾರ್ದು ಸರ್, ಯಾವ ಕುಟುಂಬಕ್ಕೂ ಬರಬಾರ್ದು. ಇಷ್ಟ ಅನ್ನ ತಿನ್ನಲ್ಲ ಸರ್ ಅವನು, ಇಷ್ಟ ಅನ್ನ ತಿನ್ನಲ್ಲ. ನಾನು ಅವನ ಕೈ ಹಿಡಿದು ಕರ್ಕೊಂಡು ಬಂದು ಊಟ ಮಾಡು ಸಂದೇಶ, ಊಟ ಮಾಡು, ನಿಂಗೆ ಒಂದೇ ಮಗು ಅಂತ ತಿಳ್ಕೊ, ಊಟ ಮಾಡಂತ ಅನ್ನೋ ಸರ್. ಊಟನೇ ಮಾಡಲ್ಲ. ನಮ್ಮ ಕಣ್ಣು ಕಟ್ಕೊಂಡು ಅಲ್ಲೆಲ್ಲ ಹೋಗಿ ಗಟ್ಟಿ ಬೊಬ್ಬೆ ಹೊಡಿತಾನೆ ಸರ್, ಎದೆ ಒತ್ತಿ ಹಿಡ್ಕೊಂಡು ಬೊಬ್ಬೆ ಹೊಡಿತಾನೆ. ಒಂದು ಮಕ್ಕಳನ್ನ ಸಾಕ್ಬೇಕಾದ್ರೆ ಈ ಪರಿಸ್ಥಿತಿಯಲ್ಲಿ ಸಾಕ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಸರ್, ನೀವೇ ಹೇಳಿ ಎಷ್ಟು ಕಷ್ಟ ಇದೆ. ರೋಡ್ ನೋಡಿದ್ರಲ್ಲ, ಕರೆಂಟ್ ನೋಡಿ, ಮೀಟ್ರ್ ಬೋರ್ಡಲ್ಲಿ ಬೆಳಗ್ಗೆಯಿಂದ ಒಂದೊಂದು ಕರೆಂಟ್ ಇಲ್ಲ. ಅಷ್ಟು ಕಷ್ಟದಲ್ಲಿ ಮಕ್ಕಳನ್ನ ಸಾಕಿ ಹಿಂಗಾಗುವಾಗ ಎಷ್ಟು ನೋವಾಗಲ್ಲ ಸರ್. ಶ್ರೀಮಂತರೆಲ್ಲ ಕೆಲಸ ಮಾಡಿ, ನಮ್ಗೆ ಇಲ್ಲೊಂಚೂರು ಜಮೀನಿದೆ ಅಷ್ಟೇ. ಅವನು ಒಟ್ಟು ಅಣ್ಣ ತಮ್ಮ ನಾವೆಲ್ಲ ಒಟ್ಟಿದ್ದು, ಏನೋ ಮನೇಲಿ ಜಗಳ ನಡೆಯೋದಂತ ಬೆಂಗಳೂರಲ್ಲಿ ಇದ್ರಲ್ವ, ಹಾಗಾಗಿ ನಾನು ಹೊರಗಡೆನೇ ಇರ್ತೀನಮ್ಮ ಅಂತ ಅವ ಹುಕ್ಕಳಿಕೆಯಲ್ಲಿ ಬಾಡಿಗೆ ರೂಮ್ ಮಾಡ್ಕೊಂಡಿರು ಸರ್. ಬಂದು ಹೋಗ್ತಾರೆ, ಕೆಲಸ ಏನಾರಿದ್ರೆ ಬಂದು ಹೋಗ್ತಾರೆ, ಮಾತಾಡ್ಸ್ಕೊಂಡು ಹೋಗ್ತಾರೆ, ಎಲ್ಲ ಮಾಡ್ತಾರೆ. ಇಲ್ಲೇ ಇದ್ದರು ಸರ್ ಅವರು, ಇಲ್ಲೇ ಇದ್ದರು. ರಜದಲ್ಲಿ ಜಾಸ್ತಿ ನಮ್ಮ ಮನೇಲೇ ಇಲ್ಲೇ ಇರುವುದು ಅವಳು. ಇಲ್ಲೇ ಇದ್ಕೊಂಡು ಓಡಾಡ್ಕೊಂಡು ದೊಡ್ಡ ಅಂತ ಯಾರು ಬಂದರೆ ಚಹಾ ಮಾಡಿ ಕೊಡ್ತೀಯ ಶಮ್ಮು ಅನ್ನೋದು, ಓಡಿ ಹೋಗಿ ಚಹಾ ಮಾಡಿ ಕೂತ್ಕೊಳ್ಳಿ, ಹೋಗೋಕೆ ಬಿಡಲ್ಲ ಸರ್. ತಿಂಡಿ ತಿನ್ಕೊಂಡು ಹೋಗಿ, ಚಹಾ ಕುಡ್ಕೊಂಡು ಹೋಗಿ, ಅಷ್ಟೂ ಚೆನ್ನಾಗೊಂದು ಬುದ್ಧಿ ಅಂದರೆ ಅದು ಈ ಪ್ರಾಯಕ್ಕೆ ಅಷ್ಟು ಚೆನ್ನಾಗಿ ಬುದ್ಧಿ, ಅಷ್ಟು ವಾತಾವರಣ ಬಂದಿದೆ ಅಲ್ವ. ಅಂಥ ಮಗಳನ್ನ ಕೊಂದ್ರಲ್ವ ಸರ್, ಅಂಥ ಮಗಳನ್ನ ಕೊಂದ್ರಲ್ಲ. ದಯವಿಟ್ಟು ಯಾವ ಯಾವ ಮಕ್ಕಳಿಗೂ ಯಾವ ತಾಯಿ ತಂದೆಗೂ ಈ ಪರಿಸ್ಥಿತಿ ಬರಬಾರ್ದು. ಯಾವ ಮಕ್ಕಳನ್ನೂ ಆ ಥರ ಕೊಲೆ ಮಾಡಬಾರ್ದು ಸರ್, ಕೊಲೆ ಮಾಡಬಾರ್ದು.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.